ಈ ನಿತ್ಯಾನಂದ ಸ್ವಾಮೀಜಿಗೂ ಈ ನಮ್ಮಲ್ಲೇ ಇರುವಂತಹ ನಕಲಿ ತಿರುಪೆ ಸ್ವಾಮೀಜಿಗಳಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಒಂದು ಲೆಕ್ಕಾಚಾರದಲ್ಲಿ ನೋಡೋದಾಯಿತು ಅಂದರೆ ಈ ನಿತ್ಯಾನಂದ ಸ್ವಾಮೀಜಿನೇ ತುಂಬ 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 ಉತ್ತಮ ಅನಿಸ್ಬಿಡುತ್ತೆ. ಈ ನಿತ್ಯಾನಂದ ಸ್ವಾಮೀಜಿ ಧರ್ಮ ಒಡೆಯುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ, ಬದಲಾಗಿ ಧರ್ಮ ಪ್ರಚಾರವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇರುವಂತಹದ್ದು. ಈ ನಮ್ಮಲ್ಲೇ ಇರುವಂತಹ ತಿರುಪೆ ನಕಲಿ ಸ್ವಾಮೀಜಿಗಳು ಗಂಜಿಗಾಗಿ, ಏನು ಹೇಳಿ ಗಂಜಿಗಾಗಿ ಧರ್ಮ ಒಡೆಯುವಂತಹ ಕೆಲಸವನ್ನು ತುಂಬ ತುಂಬ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಸನಾತನ ಧರ್ಮವನ್ನು, ಸನಾತನ ಧರ್ಮದ ಆಚರಣೆಯನ್ನು ಟೀಕೆಯನ್ನು ಮಾಡುವಂತಹದ್ದು, ರಾಜಕಾರಣಿಗಳ ಪರವಾಗಿ ಹೋಗಿ ನಿಂತುಕೊಳ್ಳುವಂತಹದ್ದು, ನಮ್ಮ ಜಾತಿಗೆ ಮೀಸಲಾತಿ ಬೇಕು ಅಂತ ಹೋರಾಟವನ್ನು ಮಾಡುವಂತಹದ್ದು, ನಮ್ಮ ಜಾತಿಯ ರಾಜಕಾರಣಿಗೆ ಮಂತ್ರಿಗಿರಿಯನ್ನು ನೀಡಬೇಕು ಅಂತ ಹೋರಾಟಗಳನ್ನು ಮಾಡುವಂತಹದ್ದು. ಥೂ, ನಾಚಿಕೆಯಾಗಬೇಕು. ನೀವೆಲ್ಲ ಸ್ವಾಮೀಜಿಗಳೇನ್ರಿ? ಸ್ವಾಮೀಜಿಗಳಲ್ಲಿ ಇರಬೇಕಾದಂಥ ಯಾವುದಾದ್ರೂ ಒಂದು ಲಕ್ಷಣಗಳು ನಿಮ್ಮ ಬಳಿ ಇದೆಯಾ? ಸ್ವಾಮೀಜಿಗಳು ಅಂದರೆ ಅದು ಯಾವ ರೀತಿಯಾಗಿರಬೇಕು? ಸ್ವಾಮೀಜಿಗಳು ಅಂದರೆ ಸರ್ವಸ್ವವನ್ನು ತ್ಯಾಗವನ್ನು ಮಾಡಿ ಸಮಾಜದ ಒಳಿತಿಗಾಗಿ ದುಡಿಯುವಂಥವರಾಗಿರಬೇಕು, ಧರ್ಮ ಪ್ರಚಾರವನ್ನು ಮಾಡುವಂಥವರಾಗಿರಬೇಕು, ಪ್ರವಚನವನ್ನು ನೀಡಿ ಧರ್ಮ ಪ್ರಚಾರವನ್ನು ಮಾಡುವಂಥವರಾಗಿರಬೇಕು. ಈ ರೀತಿಯಾದಂತಹ ಯಾವುದಾದ್ರೂ ಲಕ್ಷಣಗಳು ನಿಮ್ಮ ಬಳಿ ಇದೆಯಾ? ಈ ರೀತಿಯಾದಂತಹ ಯಾವ ಲಕ್ಷಣಗಳು ನಿಮ್ಮ ಬಳಿ ಕಾಣಿಸ್ತಾ ಇಲ್ಲ. ನಿಮ್ಗಳಿಗೆ ಓಡಾಡೋದಕ್ಕೆ ಲಕ್ಷ ಲಕ್ಷ ಬೆಲೆ ಬಾಳುವಂತಹ ಕಾರುಗಳೇ ಬೇಕು, ಐಷಾರಾಮಿ ಬಂಗಲೆಗಳು ಬೇಕು, ಆ ಬಂಗಲೆಯಲ್ಲಿ TV ಇರಬೇಕು, ಫ್ಯಾನ್ ಇರಬೇಕು, AC ಇರಬೇಕು, ಎಲ್ಲ ಇರಬೇಕು, ಐಷಾರಾಮಿ ಸೌಲಭ್ಯಗಳು ಬೇಕು, ಎಲ್ಲವೂ ಸಹ ನಿಮಗೆ ಐಷಾರಾಮಿಯಾದಂತಹ ಜೀವನವನ್ನು ನಡೆಸೋದಕ್ಕೆ ಏನೇನು ಬೇಕೋ ಎಲ್ಲ ರೀತಿಯಾದಂತಹದ್ದು ಬೇಕು. ಇದು ಸ್ವಾಮೀಜಿಗಳ ಜೀವನವನ್ನು ಮಾಡುವಂತಹ ರೀತಿನ ಇದು. ನೀವು ಹಿಂದೂ ಧರ್ಮವನ್ನು, ಹಿಂದೂ ಧರ್ಮದ ಆಚರಣೆಯನ್ನು ಟೀಕೆ ಮಾಡೋದಕ್ಕಿಂತ ಮುಂಚೆ ಸ್ವಾಮೀಜಿಗಳು, ನಿಜವಾದಂತಹ ಸ್ವಾಮೀಜಿಗಳು ಯಾವ ರೀತಿಯಾಗಿ ಜೀವನವನ್ನು ಮಾಡ್ತಾರೆ, ಯಾವ ರೀತಿಯಾಗಿ ವ್ರತಗಳನ್ನು ಮಾಡ್ತಾರೆ, ಆ ರೀತಿಯಾಗಿ ವ್ರತವನ್ನು ಮಾಡಿ ಕಠಿಣವಾದಂತಹ ಜೀವನವನ್ನು ಸಾಗಿಸಿ ನಂತರ ಸಮಾಜದ ಮುಂದೆ ಬಂದು ನಿಮ್ಮ ಪ್ರವಚನವನ್ನು, ನಿಮ್ಮ ಬುದ್ಧಿವಂತಿಕೆಯ ಮಾತುಗಳನ್ನು ಹೇಳಿ. ಅದೇನೋ ಹೇಳ್ತಾರಲ್ಲ, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ, ಆ ರೀತಿಯಾಗಿ ಆಗ್ಬಿಡ್ತು ನಿಮ್ಗಳ್ದು. ಅದೇ ರೀತಿಯಾಗೇ ಇವತ್ತಿನ ದಿನ ಕಾಣಿಸ್ತಾ ಇರುವಂತಹದ್ದು ನಿಮ್ಮಂಥ ತಿರುಪೆ ನಕಲಿ ಸ್ವಾಮೀಜಿಗಳು. ಹಿಂದೂ ಧರ್ಮಕ್ಕೆ ಯಾರಿಂದ ಅಪಾಯ ಇದೆಯೋ ಏನೋ ಗೊತ್ತಿಲ್ಲ, ನಿಮ್ಮಂಥ ನಕಲಿ ಸ್ವಾಮೀಜಿಗಳಿಂದಂತೂ ನಿಜವಾಗಿಯೂ ಖಂಡಿತವಾಗಿ ಹಿಂದೂ ಧರ್ಮಕ್ಕೆ ಅಪಾಯ ಅನ್ನೋದು ಕಡಾಖಂಡಿತವಾಗಿ ನಿಜವಾಗ್ಲೂ ಸಹ ಇದ್ದೇ ಇದೆ. ನಿಮಗೆಲ್ಲ ಯಾಕ್ರಿ ಬೇಕು? ಕಾವಿ ಯಾಕ್ರಿ ಬೇಕು? ವಿಭೂತಿ ಯಾಕ್ರಿ ಬೇಕು? ರುದ್ರಾಕ್ಷಿ ಯಾಕ್ರಿ ಬೇಕು? ಎಲ್ಲ ಕಳ್ಸಿಟ್ಬಿಡಿ. ನಮ್ಮ ನಿಮ್ಮ ರೀತಿಯಾಗಿ ಸಾಮಾನ್ಯ ಜನರು ಜೀವನವನ್ನು ಮಾಡ್ತಾರಲ್ಲ, ಆ ರೀತಿಯಾಗಿ ಜೀವನವನ್ನು ಮಾಡಿ. ನೀವು ಯಾವ ರೀತಿಯಾಗಿ ಅಂದರೆ ಹೊರಗಡೆ ನೋಡೋದಕ್ಕೆ ಮಾತ್ರ ಸ್ವಾಮೀಜಿಗಳ ರೀತಿಯಾಗಿ ಕಾಣಿಸ್ತೀರಾ, ಒಳಗಡೆ ಉಗ್ರವಾದಂತಹ ಮನಸ್ಸು, ಎಲ್ಲ ಐಷಾರಾಮಿ ಶೋಕಿಗಳು. ಐಷಾರಾಮಿ ಶೋಕಿಯನ್ನು ಮಾಡೋದಕ್ಕೆ ಒಂದು ರೀತಿಯಲ್ಲಿ ನೀವುಗಳು ಸ್ವಾಮೀಜಿಯ ವೇಷವನ್ನು ಹಾಕಿದ್ದೀರಾ ಅನ್ನೋ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಜನ ಸ್ವಾಮೀಜಿಗಳಿದ್ದಾರೆ ನಮ್ಮ ರಾಜ್ಯದಲ್ಲೇ ನಾವು ನೋಡ್ದಂಗೆ. ಶಿವಕುಮಾರ್ ಸ್ವಾಮೀಜಿಗಳು, ನಾನು ಅವ್ರ ಇನ್ಸ್ಟಿಟ್ಯೂಟಲ್ಲೇ ಓದಂಥವನು. ಅವರ ಪಾದಸ್ಪರ್ಶವನ್ನು ಮಾಡೋದು ಬಿಟ್ಟರೆ ನಾನು ಅವ್ರದ್ದೊಂದೇ ಪಾದಸ್ಪರ್ಶವನ್ನು ಮಾಡಿರುವಂತಹದ್ದು, ನಾನು ಬೇರೆ ಯಾರ ಪಾದಸ್ಪರ್ಶವನ್ನು ನಾನು ಇದುವರೆಗೂ ಸಹ ನಾನು ಮಾಡಿಲ್ಲ. ಆ ರೀತಿಯಾಗಿ ಇದ್ದಂಥವ್ರು ಶಿವಕುಮಾರ್ ಸ್ವಾಮೀಜಿಗಳು. ಆ ರೀತಿಯಾಗಿ ಇರೋದಕ್ಕೆಲ್ಲ ನಿಮ್ಗೇನು ರೋಗಗಳು, ಅದು ಏತಕ್ಕಾಗೋ ಯಾವಾಗ್ಲೂ ಧರ್ಮ ಒಡೆಯುವಂತಹದ್ರ ಕೆಲಸದಲ್ಲೇ ಭಾಗಿಯಾಗ್ತೀರಾ, ಧರ್ಮ ವಿರೋಧಿ ಕೆಲಸಗಳಲ್ಲೇ ಭಾಗಿಯಾಗ್ತೀರಾ. ಬದಲಾಗಿ ಇಲ್ಲಾಂದರೆ ನಿಮ್ಮ ಯೋಗ್ಯತೆಗಳು, ಬಂಡವಾಳಗಳು ಎಲ್ಲರಿಗೂ ಸಹ ತುಂಬ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ನೀವೆಂಥ ನಕಲಿ ಸ್ವಾಮೀಜಿಗಳು ಅಂತ ಅಂದ್ಬಿಟ್ಟು. ಈಗಲೂ ಬದಲಾಗಿಲ್ಲ ಅಂತಂದರೆ ಒಂದಲ್ಲ ಒಂದು ದಿನ ಜನರೇ ಬದಲಾಗ್ತಾರೆ ಅಂತ ಹೇಳ್ತಾ, ಸ್ನೇಹಿತರೆ, ಇಂತಹ ನಕಲಿ ಸ್ವಾಮೀಜಿಗಳ ಬಗ್ಗೆ ತುಂಬ ತುಂಬ ಎಚ್ಚರಿಕೆಯಿಂದಿರಿ. ಇವರಿಂದ ಧರ್ಮಕ್ಕಂತೂ ನಿಜವಾಗ್ಲೂ ತುಂಬ ತುಂಬ ಅಪಾಯ ಅನ್ನೋದಿದೆ. ಇಂಥವರೇನೆ ಧರ್ಮ ಒಡೆಯುವಂತಹದ್ದು, ಸಮಾಜದಲ್ಲಿ ಒಡೆಯುವಂತಹ ಕೆಲಸವನ್ನು ಮಾಡುವಂತಹದ್ದು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.